ನಮಸ್ಕಾರ. ಇಂದು ಹಾವೇರಿ ಜಿಲ್ಲೆ ಹಿರೇಕೆರೂರು ವಿಧಾನಸಭಾ ಕ್ಷೇತ್ರದ ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯ ವಾರ್ಡ್ ನಂಬರ್ 14ರಲ್ಲಿ News43india ತಂಡ ಭೇಟಿ ಮಾಡಲಾಗಿದೆ. ಪಟ್ಟಣ ಪಂಚಾಯತಿ ಚುನಾವಣೆ ಅತಿ ವಿಜೃಂಭಣೆಯಿಂದ, ಅತಿ ಉತ್ಸಾಹದಿಂದ ಮತ್ತು ಅತಿ ಹುರುಪಿನಿಂದ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ News43india ತಂಡ ಭೇಟಿ ಮಾಡಿದೆ. ನಮ್ಮ ಜೊತೆ ಕೆಲವೊಂದಿಷ್ಟು ಯುವಕರಿದ್ದಾರೆ, ಗ್ರಾಮೀಣ ಭಾಗದಿಂದ ಬಂದಂಥವರು ಮತ್ತು ಇದೇ ಪಟ್ಟಣದಲ್ಲಿ ವಾಸವಾಗಿದ್ದಿರ್ತಕ್ಕಂಥ ಯುವಕರಿದ್ದಾರೆ. ಸಿದ್ಧಾರ್ಥ ಬಿದ್ರಿ ಅಂತೇಳಿ ಒಬ್ಬರಿದ್ದಾರೆ, ಮತ್ತೊಬ್ಬರು ತಮ್ಮ ಹೆಸರು ಸರ್? ಮುತ್ತುರಾಜ್ ಅಂತೇಳಿ ಗ್ರಾಮೀಣದಿಂದ ಬಂದಂಥವ್ರು. ಸಿದ್ಧಾರ್ಥ ಬಿದ್ರಿ ಅವರು ಇದೇ ಪಟ್ಟಣಕ್ಕೆ, ಇದೇ ವಾರ್ಡ್ ನಂಬರ್ 14ರಲ್ಲಿ ವಾಸವಾಗಿದ್ದಿರ್ತಕ್ಕಂಥವ್ರು. ಈ ಚುನಾವಣೆ ಯಾವ ರೀತಿ ಸಾಗಬಹುದು ಮತ್ತು ಜನಸಾಮಾನ್ಯರ ಜೊತೆಯಲ್ಲಿ ಕೂಡ BC ಪಾಟೀಲ್ರವರ ಕನೆಕ್ಟಿವಿಟಿ ಮತ್ತು UB Banakar ಅವರ ನಡವಳಿಕೆ ಯಾವ ರೀತಿ ಇದೆ ಅನ್ನೋಂಥ ವಿಚಾರವನ್ನು ತಿಳಿದುಕೊಂಡು ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್.
ಹೆಂಗಿದ್ದೀರಾ ಸರ್? ಯಂಗ್ಸ್ಟಾರ್ ಆಗಿದ್ದೀರಿ, ಚುನಾವಣೆ ಪ್ರಥಮ ಬಾರಿಗೆ ಬರ್ತಾ ಇದೆ, ಯಾವ ರೀತಿ ನೋಡ್ತಾ ಇದ್ದೀರಾ ಈ ಚುನಾವಣೆ?
ಸರ್, ಚುನಾವಣೆ ನಾವು ನೋಡ್ತಿರೋದು ಈಗ ನಮ್ಮ ಮೇನ್ ಗುರಿ, ನಮ್ಮ BJPಯ ಗುರಿ ಅಭಿವೃದ್ಧಿ.
ಅಭಿವೃದ್ಧಿ ಯಾವ ವಿಷಯ, ಯಾವ ಅಭಿವೃದ್ಧಿಯನ್ನು ತಗೊಂಡು ನೀವು ಪ್ರಚಾರದಲ್ಲಿ ಹೋಗ್ತಾ ಇದ್ದೀರಿ?
ಸರ್, ಈಗ ಯಾವುದಾದ್ರೂ ವಾರ್ಡಲ್ಲಿ ನೋಡ್ರಿ, ನಮ್ಮ ರಟ್ಟಹಳ್ಳಿ ಭಾಗದೊಳಗೆ ಯಾವ್ದು ಪ್ರತಿಯೊಂದು ವಾರ್ಡ್ ರೋಡ್ಗಳಾಗಿರ್ಬೋದು, ಗಟರ್ಗಳಾಗಿರ್ಬೋದು, ಆಮೇಲೆ ಬೀದಿ ದೀಪಗಳಾಗಿರ್ಬೋದು, ಆಮೇಲೆ ಎಲ್ಲಿ ಬೇಕಾರಲ್ಲಿ ಜಾಸ್ತಿ ಈ ಏನು ಜಾಸ್ತಿ ರೈನಿ ಸೀಸನಿಗೆ ಕಟ್ಟೋಂಥ ನೀರುಗಳು ಒಂದು ಅದು ಕರೆಕ್ಟಾಗಿ ಹೋಗೋಂಥ ಸರ್ಕ್ಯುಲೇಷನ್ ಇಲ್ಲ. ಸೊ ಅದಕ್ಕೋಸ್ಕರ ಆ ಅಭಿವೃದ್ಧಿನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಆ ಅಭಿವೃದ್ಧಿ ಎಕ್ಸ್ಪೆಕ್ಟ್ ಮಾಡೋ ಸಲುವಾಗಿ BJPನ ಎಲ್ಲ ಇಲ್ಲಿ ರಟ್ಟಹಳ್ಳಿ ಎಲ್ಲ ಮತ ಬಾಂಧವರು ಇದನ್ನು ಮಾಡಿದ್ರೆ ಅದರಿಂದ ಅಭಿವೃದ್ಧಿ ಖಂಡಿತ ಆಗ್ತದೆ.
ಓಕೆ, ಅಭಿವೃದ್ಧಿ ಬಗ್ಗೆ ತಾವು ಯೋಚನೆ ಮಾಡ್ತಾ ಇದ್ದೀರಿ. ಈ ಕಾಂಗ್ರೆಸ್ಸಿನ 5 ಗ್ಯಾರಂಟಿ, BC Patil ಅವರ ಡೆವಲಪ್ಮೆಂಟ್ ನಡವಳಿಕೆ ಮತ್ತು UB Banakar ಅವರ ಆಡಳಿತ ರೋಡ ಯಾವ ರೀತಿ ಇದೆ ಸರ್? ಇಲ್ಲಿ ಯಾವ ವಿಷಯದ ಮೇಲೆ ಯಾವ ವಿಷಯಕ್ಕೆ ಜಯವಾಗುತ್ತೆ?
ಇಲ್ಲಿ ನೋಡಿ ಸರ್, ನಾನು ತಿಳಿದ ಮಟ್ಟಿಗೆ ನನ್ನ ಒಂದು ವಿವೇಚನೆ ಮೇರೆಗೆ ಸದರಿ ಈ ಅಭಿವೃದ್ಧಿ ನೋಡ್ತಾ ಬಂತಂದರೆ ಜಾಸ್ತಿ ಹೆಚ್ಚು ನಮ್ಮ BC Patil ಸಾಹೇಬ್ರ ಅಭಿವೃದ್ಧಿ ನಾವೆಲ್ಲ ನೋಡಿದ್ದೀವಿ ಈಗ. ಸೊ ಹಾಗಾಗಿ ನಮ್ಮ ತಾಲೂಕ್ನಾಗ ಸಾಹೇಬ್ರು ಒಂದು ಹೆಸರಿದೆ, ಅಭಿವೃದ್ಧಿ ಹರಿಕಾರ ಅಂತಂದು. ಸೊ ಅದನ್ನು ಅಷ್ಟು ಹೇಳಕ್ಕೆ ಇಷ್ಟ.
ಸರಿ, ಯಂಗ್ಸ್ಟಾರ್ ಆಗಿ ಈ ಗ್ಯಾರಂಟಿಯನ್ನು ಯಾವ ರೀತಿ ನೋಡ್ತೀರಿ? ನಿಮಗೆ 1500ರಿಂದ 3000 ರೂಪಾಯಿ ಬರ್ತಾ ಇದೆಯಾ ಸರ್ ಕಾಂಗ್ರೆಸ್ಸಿನ 5 ಗ್ಯಾರಂಟಿ ಯುವ ನಿಧಿಯಲ್ಲಿ ನಿಮಗೆ?
ಇಲ್ಲ ಸರ್, ಬರ್ತಿಲ್ಲ.
ಬರ್ತಿಲ್ಲ. ಮತ್ತೆ ಕಾಂಗ್ರೆಸ್ ಅವರು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಥವಾ ನಿಮ್ಮ ಪಕ್ಷ ಶಾಲಿಂದ ನೀವು ಸುಳ್ಳು ಹೇಳ್ತಾ ಇದ್ದೀರಾ?
ಇಲ್ಲ ಸರ್, ಬರ್ತಿಲ್ಲ. ಬೇಕಾದ್ರೆ ನಾನು ನಿಮಗೆ ಅಕೌಂಟ್ ಆದರೂ ಶೋ ಮಾಡ್ತೀನಿ. ಇಲ್ಲ, ಬರ್ತಿಲ್ಲ.
ಬರ್ತಿಲ್ಲ. ಸರಿ, ಈ ನಿಮ್ಮ ವಾರ್ಡ್ ನಂಬರ್ 14ರಲ್ಲಿ ನೀವು ಪ್ರಚಾರಕ್ಕೆ ಹೋಗ್ತಾ ಇದ್ರಿ. ಅಚಾನಕ್ಕಾಗಿ ನೀವು ನಮ್ಮನ್ನು ಒಂದು ಮನೆಯಲ್ಲಿ ಭೇಟಿ ಮಾಡಿದ್ರಿ. ಅಚಾನಕ್ಕಾಗಿ ಭೇಟಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಅಭ್ಯರ್ಥಿಯನ್ನು ನೀವು ಗೆಲ್ಲಿಸ್ಕೊಂಡ್ ಬರ್ಬೇಕಂತೇಳಿ ಯಾವ ಮಾನದಂಡಗಳನ್ನು ತಾವು ಉಪಯೋಗ ಮಾಡ್ತಾ ಇದ್ರಿ?
ಈಗ ನಿಮಗೆ ಭಾಳಷ್ಟು ನಾನು ಹೇಳ್ಬೇಕಂದ್ರೆ ಸರ್, ಎಲ್ಲ ಜನಗಳು ಪ್ರಜ್ಞಾವಂತರಾಗಿದ್ದಾರೆ. ಪ್ರತಿಯೊಂದು ಜನಕ್ಕೂ, ಪ್ರತಿಯೊಂದು ಒಬ್ಬೊಬ್ಬ ಪರ್ಸನಿಗೆ ಸಹಿತಗೂ ನಮ್ಮ ಪಕ್ಷದಿಂದ, ನಮ್ಮ BJP ಪಕ್ಷದಿಂದ ಅವ್ರು ಏನು ಅಭಿವೃದ್ಧಿ ಕಾರ್ಯ ಮಾಡಿದಾರೆ ಅನ್ನೋದು ಆಲ್ಮೋಸ್ಟ್ ಎಲ್ರಿಗೂ ಒಂದು ಮನವರಿಕೆ ಆಗಿದೆ ಅಂತ ಭಾವಿಸ್ತೀನಿ. ಅಲ್ಲ, ಅದು ನಿಜ ಕೂಡ ಹೌದು. ಸೊ ಇದ್ರ ಮೇಲೆ ಅಭಿವೃದ್ಧಿಗಳನ್ನು ಅವ್ರು ನೋಡಾದರೂ ನಮಗೆ ಒಂದು ಸಪೋರ್ಟ್ ಮಾಡ್ತಾರೆ, ನಮ್ಮ ಅಭ್ಯರ್ಥಿಗಳಿಗೆ ನಮ್ಮ ಪಕ್ಷ ಬರ್ಲಿಕ್ಕೆ ಅವ್ರು ಒಂದು ಈ ಸತಿ ಅವಕಾಶ ಮಾಡಿಕೊಡ್ತಾರೆ ಅನ್ನೋದು ನಮಗೆ ಒಂದು ನಂಬಿಕೆ ಇದೆ.
Thank you Siddhartha ಅವರೇ. ಸರ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು?
ಮುತ್ತುರಾಜ್.
ಮುತ್ತುರಾಜ್.
ಹಾಂ ಸರ್.
ಹಿರೇಕೆರೂರು ರಟ್ಟಿಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರೋದು.
ಹೌದು ಸರ್.
ಯಾವ ಗ್ರಾಮದಲ್ಲಿ ಇರ್ತೀರಾ ಸರ್ ನೀವು?
ಚಪ್ಪರದಹಳ್ಳಿ ಅಂತ.
ಯಾವುದು?
ಚಪ್ಪರದಹಳ್ಳಿ.
ಚಪ್ಪರದಳ್ಳಿ ಗ್ರಾಮದಲ್ಲಿ ಇರ್ತೀರಿ. ಈ ಪಟ್ಟಣಕ್ಕೆ ತಾವು ವಿಸಿಟ್ ಮಾಡಿರಿ. BC ಪಾಟೀಲ್ರವ್ರದ್ದು ಮುಂಜಾನಿಂದ ಪ್ರಚಾರವನ್ನು ಕೈಗೊಂಡಿದ್ದಾರೆ ಮತ್ತು ಸಾಯಂಕಾಲ ಕೂಡ ಪ್ರಚಾರ ಇದೆ. ಈ ಪ್ರಚಾರ ಸಂದರ್ಭದಲ್ಲಿ 15 ವಾರ್ಡ್ನಲ್ಲಿ ಕೂಡ ನೀವು ಕೂಡ ಅಡ್ಡಾಡ್ತಾ ಇದ್ದೀರಿ. ಏನು ಅನ್ನಿಸ್ತಾ ಇದೆ ಈ ಚುನಾವಣೆ ನೋಡ್ತಾ ಇದ್ದೀರಿ ನೀವು?
ಸರ್, ಒಂದು ಒಳ್ಳೆ ಬದಲಾವಣೆ ಕಾಣಿಸ್ತಾ ಇದೆ. ಜನರ ಮನಸ್ಥಿತಿ ಎಲ್ಲ ನೋಡಿದರೆ ಈ ಹಿಂದ್ಗಡೆ ಮಾಡಿರೋ ಅಭಿವೃದ್ಧಿ ಕಾರ್ಯಗಳೆಲ್ಲ ತಲೆಯಲ್ಲಿ ಇದೆ. ಅದನ್ನು ನೆನಪಿಟ್ಕೊಂಡು ಆಮೇಲೆ ಗ್ಯಾರಂಟಿಗಳನ್ನು ಗಮನಿಸದೆ ಅದರಿಂದ ಏನು ಜನಗಳು ಏನು ಭಾವಿಸ್ತಾ ಇದ್ದಾರೆ ಅಂದರೆ, ಇನ್ನೂ ಏನೇನು ಕಾರ್ಯಗಳು ಅರ್ಧಂಬರ್ಧ ಆಗಿದೆ ಅವನ್ನೆಲ್ಲ ಪೂರ್ತಿಗೊಳಿಸ್ಬೇಕು ಅನ್ನೋ ಮನೋಭಾವನೆಯಲ್ಲಿ ಇದ್ದಾರೆ. ಆಮೇಲೆ ತುಂಬ ಇನ್ನೂ ಡ್ರೈನೇಜ್ಗಳು ಆಗವಿದ್ದಾವೆ, ಆಮೇಲೆ ಸಿಮೆಂಟ್ ಕಾಂಕ್ರೀಟ್ ರೋಡ್ಗಳು ಅರ್ಧಂಬರ್ಧ ಮಾಡಿದ್ದಾರೆ. ಅವೆಲ್ಲ ಇನ್ನೂ ಪೂರ್ಣಗೊಳ್ಬೇಕಾಗಿ ಕೇಳ್ಕೊಂತಾರೆ ಅಷ್ಟೇ ಜನಗಳು.
ಸರಿ, BC Patil ಅವರು ಪರಾಜಿತ ಆದ ನಂತರ ಇದು ಮೊದಲನೇ ಚುನಾವಣೆ. ಈ ಚುನಾವಣೆ ಯಾವ ಮಾನದಂಡಗಳನ್ನು, ಯಾವ ಒಂದು ಅಜೆಂಡಾದ ಮೇಲೆ ಈ ಚುನಾವಣೆ ಮುಂದೆ ಹೋಗ್ತಾ ಇದೆ ಸರ್? ತಾವು ಕೂಡ ಪ್ರಚಾರಕ್ಕೆ ಹೋಗ್ತಾ ಇದ್ದಾರೆ. ಯಂಗ್ ಸ್ಟಾರನ್ನು ಕಾಂಗ್ರೆಸ್ಸನ್ನು 5 ಗ್ಯಾರಂಟಿ ಕಡೆ ಒಂದು ಕಡೆ ಜನ ಇದ್ದಾರೆ, ಒಂದು ಕಡೆ ನರೇಂದ್ರ ಮೋದಿಯವರ ಫೇಸ್ ಮೇಲಿದ್ದಾರೆ, ಕೆಲವೊಂದಷ್ಟು ಕಡೆ ರಾಹುಲ್ ಗಾಂಧಿ ಇವಾಗಿನ ನಡೀತಾ ಇರುವಂಥ ಸ್ಟ್ರಾಟಜಿಗಳ ಬಗ್ಗೆ ಕಾಂಗ್ರೆಸ್ನವರು ಕೆಲವೊಂದಿಷ್ಟು ಉಪಯೋಗಗಳನ್ನು ಮಾಡ್ಕೊತಾ ಇದ್ದಾರೆ. ಇವೆಲ್ಲ ವಿಷಯಗಳನ್ನು ನೋಡೋಕೆ ಹೋದರೆ ಭಾರತೀಯ ಜನತಾ ಪಕ್ಷಕ್ಕೆ 14 ಸ್ಥಾನ, 1 ಸ್ಥಾನ ಮೈತ್ರಿದಲ್ಲಿದೆ. ಎಷ್ಟು ಸ್ಥಾನದಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ಬೋದು? ನೀವು ಗ್ರಾಮೀಣದಿಂದ ಪ್ರಚಾರಕ್ಕಾಗಿ ಬಂದಿರ್ಬೋದು, ಅಥವಾ ವೈಯಕ್ತಿಕ ಕೆಲಸ ಮೇಲೆ ಬಂದಿರ್ಬೋದು, ಅಥವಾ ನಿಮ್ಮ ಅಭಿವೃದ್ಧಿ ಹರಿಕಾರ ಅನ್ನಿಸ್ಕೊಂಡಿರ್ತಕ್ಕಂಥ BC Patil ಅವರ ಒಂದು ಅಭಿಮಾನಕ್ಕಾದರೂ ನೀವು ಇಲ್ಲಿ ಬಂದಿರ್ಬೋದು. ಎಷ್ಟು ಸೀಟ್ ಗೆಲ್ಬೋದು ನಿಮ್ಮ ಪ್ರಕಾರದಿಂದ?
ಸರ್, ಆಲ್ಮೋಸ್ಟ್ ಆಲು 15 15 ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ 10ರಿಂದ 12 ಆರಾಮಾಗಿ ತಗೋಬೋದು ಸರ್. ಯಾಕಂದರೆ ಜನರದ ಮನಸ್ಥಿತಿ ಆ ಥರ ಇದೆ. ಆಮೇಲೆ ಒಳ್ಳೆ ಇದು ಬರ್ತಾ ಇದೆ, <clears throat> ಹೊರಗಡೆ ಔಟ್ಕಮ್ ಬರ್ತಾ ಇದೆ, BJPಗೆ ಮಾಡ್ಬೇಕಪ್ಪ. ಹಾಂ ಸರ್, ಹಾಂ, ಈ ಥರ ಬರ್ತಾ ಇದೆ ಸರ್ ಆ ಟೈಪ್.
ಇಷ್ಟೊತ್ತರೆಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ತುಂಬ ಧನ್ಯವಾದ. ನಮಸ್ತೆ.
Okay, thank you.